ಭೂಸ್ವಾಧೀನ ಪ್ರಕ್ರಿಯೆ ಅಕ್ರಮ ತಡೆಗೆ ಇನ್ನು ಎಲ್ಲವೂ ಆನ್ಲೈನ್ನಲ್ಲೇ ವ್ಯವಸ್ಥೆ; ಅಕ್ರಮಗಳಿಗೆ ಕಡಿವಾಣ ಹಾಕಲು ಏಕೀಕೃತ ತಂತ್ರಜ್ಞಾನ ವ್ಯವಸ್ಥೆ ಅನುಷ್ಠಾನ: ಸಚಿವ ಕೃಷ್ಣ ಬೈರೇಗೌಡ. ನೌಕರಿ ಆಕಾಂಕ್ಷಿಗಳಿಗೆ ಸಿಹಿ, ಎಲ್ಲಾ ಸರ್ಕಾರಿ ಹುದ್ದೆಗಳಿಗೆ ಮೂರು ವರ್ಷ ವಯೋಮಿತಿ ಸಡಿಲಿಕೆ. ಕಲಬುರಗಿ ಜಿಲ್ಲೆಯಲ್ಲಿಂದು ಸಿಎಂ ಪ್ರವಾಸ, ಅತಿವೃಷ್ಟಿಯಿಂದ ವಾಣಿಜ್ಯ ಬೆಳೆಗಳ ನಷ್ಟ. ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ಹೃದಯ ಜ್ಯೋತಿ ವಿಸ್ತರಣೆ. ಇಂದಿನಿಂದ ರಂಗೇರಲಿದೆ ಮಹಿಳಾ ಏಕದಿನ ವಿಶ್ವಕಪ್, ಇಂದು ಭಾರತ-ಲಂಕಾ ಉದ್ಘಾಟನಾ ಪಂದ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗಂಟೆ ಸೆಕೆಂಡುಗಳಲ್ಲಿ ಯುದ್ಧ ಅಳೆಯಲಾಗುತ್ತದೆ. ನಲವತ್ತೆರಡನೇ ಐಸಿಜಿ ಕಮಾಂಡರ್ಗಳ ಸಮ್ಮೇಳನದಲ್ಲಿ ಸಚಿವ ರಾಜನಾಥ್ ಸಿಂಗ್. ಅಕ್ಟೋಬರ್ ಮೂರರಿಂದ ನಗರದಲ್ಲಿ ಜಾತಿ ಗಣತಿ, ಸಮೀಕ್ಷೆಗೆ ಅಗತ್ಯ ಪೂರ್ವಭಾವಿ ಸಿದ್ಧತೆ, ಜಿಬಿಎ ಕಾರಣ ವಿಳಂಬ: ಮಹೇಶ್ವರ್ ರಾವ್. ಭೀಮೆ ಪ್ರವಾಹ, ತಗ್ಗದ ಭೀತಿ ಬವಣೆ, ನೆರೆ ಸಂತ್ರಸ್ತರಿಗೆ ಆತಂಕ, ಮಹಾರಾಷ್ಟ್ರದಿಂದ ಮತ್ತೆ ಮೂರು ಪಾಯಿಂಟ್ ಎರಡು ಐದು ಲಕ್ಷ ಕ್ಯೂಸೆಕ್ ನೀರು ನದಿಗೆ. ರಂಗಬದುಕು ಮುಗಿಸಿದ ಸರದೇಶಪಾಂಡೆ, ಜೀವ ತೆಗೆದ ಹೃದಯಾಘಾತ. ಮುಕ್ತ ಅಥ್ಲೆಟಿಕ್ಸ್, ಕರ್ನಾಟಕ ಮಹಿಳಾ ರಿಲೇ ತಂಡಕ್ಕೆ ರಜತ.